ಹಾಯ್ ಫ್ರೆಂಡ್ಸ್, Raita Bandu Channel ಗೆ ಸ್ವಾಗತ. ಏನಪ್ಪ ಇದು ವೈಟು, ಬರೀ ವೈಟ್ ಕಾಣ್ತಿದೆ ಏನಂತ ಕೇಳ್ಬೋದು ನೀವು. ಇದು ಬಂದ್ಬಿಟ್ಟು ಕಬ್ಬಿನ ತೋಟ. ಕಬ್ಬನ್ನು ನಾವು ಇಲ್ಲಿ ಮಿಷನಲ್ಲಿ ಕಟ್ ಮಾಡಿಸಿರುವಂಥದ್ದು, ಹಾಗಾಗಿ ನಿಮಗೆ ಈ ರೀತಿ ಕಾಣ್ತಾ ಇದೆ. ಈ ಕಬ್ಬು ಕಟಾವು ಮಾಡುವಾಗ ನಾನು ಇದ್ದಿರಲ್ಲ, ಹಾಗಾಗಿ ಈಗ ನಾನು ಕಬ್ಬು ಕಟಾವು ಮಾಡೋದೆಲ್ಲ ಮುಗಿದಿದೆ. ಅದಾದ ನಂತರ ನನಗೆ ಆ ಕಬ್ಬು ಕಟಾವು ಯಾವ ರೀತಿ ಮಾಡುತ್ತೆ ಅನ್ನೋದನ್ನು ತೋರ್ಸೋಕ್ಕಾಗಿರಲಿಲ್ಲ. ಆದರೆ ಕಬ್ಬು ಕಟಾವು ಮಾಡೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅಂದರೆ, ನಾವು ಮಿಷನ್ನಲ್ಲಿ ಕಟ್ ಮಾಡಿಸೋದ್ರಿಂದ ಅಥವಾ ಕೈಯಲ್ಲಿ ಕಟ್ ಮಾಡಿಸೋದ್ರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಆಲ್ ಅಂತ ಸೆಲೆಕ್ಟ್ ಮಾಡೋದ್ರಿಂದ ನಾವು ಮುಂದೆ ಹಾಕುವಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇ ನೋಟಿಫಿಕೇಷನ್ ಆಗಿ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಮಿಷನ್ನಲ್ಲಿ ಈ ಕಬ್ಬು ಕಟ್ ಮಾಡಿಸೋದು ಒಂದು ಉತ್ತಮ ಅಂತಲೇ ಹೇಳ್ಬೋದು. ಯಾಕೆಂದರೆ ರೈತರಿಗೆ ಈ ಮಿಷನ್ನಲ್ಲಿ ಕಬ್ಬು ಕಟ್ ಮಾಡಿಸೋದ್ರಿಂದ ಅನೇಕ ಅನುಕೂಲಗಳನ್ನು ನಾವು ಪಡಿಬೋದಾಗಿರುತ್ತೆ. ಇಲ್ಲಿ ನಾವು ಹೋದ ವರ್ಷ, ಅಚ್ಚ ವರ್ಷ ಅಲ್ಲೆಲ್ಲ ನಾವು ಕೈಯಲ್ಲೇ ಕಟ್ ಮಾಡಿಸಿದ್ವಿ. ಈ ವರ್ಷ ನಮಗೆ ಆಳಿನ ಸಮಸ್ಯೆ ಅಂದರೆ ಕಬ್ಬು ಕಟಾವು ಮಾಡೋಕ್ಕೆ ಯಾರು ಸಿಗ್ತಾ ಇರಲಿಲ್ಲ, ಆಳುಗಳು ಯಾರು ಬರ್ತಾ ಇರಲಿಲ್ಲ. ಹಾಗಾಗಿ ನಾವು ಮಿಷನ್ನನ್ನು ತರಿಸಿ ಈ ವರ್ಷ ನಾವು ಮಿಷನ್ನಲ್ಲಿ ಕಟ್ ಮಾಡಿಸ್ಬೇಕಾಯ್ತು. ಮಿಷನ್ನಲ್ಲಿ ಕಟ್ ಮಾಡಿಸಿದ್ಮೇಲೆ ನಮಗೆ ಅನಿಸಿದ್ದು ಮಿಷನ್ನಲ್ಲಿ ಕಟ್ ಮಾಡಿಸೋದು ಸಹ ಒಂದು ಉತ್ತಮ ಅನಿಸ್ತು. ಏಕೆಂದರೆ ನಮಗೆ ಇಲ್ಲಿ ಮಿಷನ್ನಲ್ಲಿ ಕಟ್ ಮಾಡಿಸೋದ್ರಿಂದ ನಮ್ಮ ಹೊಲಕ್ಕೆ ನಮಗೆ ಬೇಕಾದಂತಹ ಪೌಷ್ಟಿಕಾಂಶ ಅಥವಾ ಮತ್ತು ಗೊಬ್ಬರ ಅದೆಲ್ಲ ನಮಗೆ ಈಸಿಯಾಗಿ ದೊರೆಯುತ್ತೆ. ಹಿಂದೆ ಏನು ಮಾಡ್ತಿದ್ವಿ ಅಂದರೆ, ನಾವೆಲ್ಲ ಕಟ್ ಮಾಡಿದ್ದಾದಮೇಲೆ ನಮ್ಮ ಇಲ್ಲೇನು ಕಾಣ್ತಿದೆಯಲ್ಲ ಈ ಸೊಪ್ಪೆ, ಈ ಸೊಪ್ಪೆಯನ್ನೆಲ್ಲ ನಾವು ತೆಗೆದು ಸುಟ್ಟಾಕ್ತಿದ್ವಿ ಅಥವಾ ಇಲ್ಲ ತೆಗೆದು ಹೊರಗಡೆ ಹಾಕ್ತಿದ್ವಿ. ಆದರೆ ನಮಗೆ ಈ ರೀತಿ ಮಾಡಿಸಿರೋದ್ರಿಂದ ಇಲ್ಲಿ ಈ ರೀತಿ ಇದರಿಂದ ಮಿಷನ್ನಿಂದ ನಾವು ಕಟ್ ಮಾಡಿಸಿರೋದ್ರಿಂದ ನಮಗೆ ಸೊಪ್ಪೆ ರೌದಿ, ಆ ರೌದಿ ಏನಿದೆ ಅದು ನಮಗೆ ತುಂಡು ತುಂಡಾಗಿ ನಮಗೆ ಕಟ್ಟಾಗಿ ಬಿದ್ದಿರುವಂಥದ್ದು. ಇದ್ರ ಮೇಲೆ ಏನು ಮಾಡಬೇಕಂದ್ರೆ ನಾವು ಡಿಕಂಪೋಸರ್ ಸಿಗುತ್ತೆ ಅಥವಾ ಸಗಣಿ ಗೊಬ್ಬರ ಬರುತ್ತೆ, ಇಂಥವನ್ನು ನಾವು ಸಿಂಪರಣೆ ಮಾಡಿ ಇದನ್ನು ನಾವು ಇಲ್ಲೇ ಕೊಳೆಯೋ ಹಾಗೆ ಮಾಡಿದರೆ ನಮಗೆ ಇಲ್ಲೇ ಬೇಕಾದಷ್ಟು ಗೊಬ್ಬರ ನಮಗೆ ಪೌಷ್ಟಿಕಾಂಶಗಳು ಗೊಬ್ಬರ ನಮಗೆ ದೊರೆಯುತ್ತೆ. ಯಾವುದೇ ರೀತಿಯ ರಾಸಾಯನಿಕ ಆಯಿತು ಏನು ತಂದು ಹಾಕೋ ಅವಶ್ಯಕತೆ ಇರಲ್ಲ. ಇಲ್ಲೇ ಸಾವಯವವಾಗಿ ನಮಗೆ ಬೇಕಾದಷ್ಟು ಗೊಬ್ಬರ ನಮಗೆ ದೊರೆಯುತ್ತೆ. ಇದು ಒಂದು ಬೆನಿಫಿಟ್, ಆದಷ್ಟು ಎಲ್ಲರೂ ಬಳಸ್ಕೊಳ್ಳಿ. ಅಥವಾ ನೀವು ಕೈಯಲ್ಲೇ ಕಬ್ಬನ್ನು ಕಟಾವು ಮಾಡಿಸಿದ್ರೆ ಸಹ ಆ ರೌದೆ ಏನಿರುತ್ತೆ ಅದನ್ನು ಸುಡಬೇಡಿ. ಆದಷ್ಟು ನೀವು ಅದನ್ನು ಕಟಿಂಗ್ ಮಿಷನ್ ಬರುತ್ತೆ, ಅದನ್ನು ಸಣ್ಣದಾಗಿ ಕಟ್ ಮಾಡಿಸಿ ನೀವು ನಿಮ್ಮ ಹೊಲಗಳಲ್ಲೇ ಹಾಕಿ ಅದನ್ನು ಕೊಳಸ್ಬೋದಾಗಿರುತ್ತೆ. ಇಲ್ಲ ಅಥವಾ ಅದನ್ನ ಎರೆಹುಳ ಗೊಬ್ಬರ ಮಾಡಿ, ಅಂದರೆ ಎರೆಹುಳ ತೊಟ್ಟಿ ಮಾಡಿ ಅದರಲ್ಲಿ ನೀವು ಎರೆಹುಳ ತಂದುಬಿಟ್ಟು ಅದನ್ನು ಕೊಳಿಸಿ ಅದಾದ ನಂತರ ನೀವು ನಿಮ್ಮ ಕೃಷಿಗೆ ಬಳಸಿ. ಸಾಧ್ಯವಾದಷ್ಟು ಈ ಈ ರೌದೆ ಏನಿದೆ ಈ ರೌದೆಯನ್ನು ನೀವು ವೇಸ್ಟ್ ಮಾಡಬೇಡಿ. ಈ ರೌದೆ ಏನಿರುತ್ತೆ ಇದೇ ಬಹಳ ನಮಗೆ ಉತ್ತಮವಾದಂತಹ ಗೊಬ್ಬರ ಆಗಿ ನಾವು ಕನೆಕ್ಟ್ ಮಾಡ್ಕೊಳ್ಬೋದು. ಇದೇ ಉತ್ತಮವಾದಂಥ ಗೊಬ್ಬರ ನಮಗೆ ನಾವು ಯಾವುದೇ ರೀತಿಯ ಹೆಚ್ಚಿನ ಅಮೌಂಟ್ ತಂದು ಕೊಟ್ಟರು ಸಹ ತಂದು ನಾವು ಎಂಥ ಗೊಬ್ಬರ ಹಾಕಿದ್ರು ಸಹ ಇದರಷ್ಟು ಫಲವತ್ತತೆ ನಾವು ಹೊಲ ಮಾಡೋಕ್ಕಾಗಲ್ಲ. ಆದಷ್ಟು ಈ ಗೊಬ್ಬರವನ್ನು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಒಂದು ಈ ಮಿಷನ್ನಲ್ಲಿ ಕಟ್ ಮಾಡಿಸೋದ್ರಿಂದ ಇದು ಒಂದು ಉಪಯೋಗ. ಆದರೆ ಇನ್ನೊಂದು ಉಪಯೋಗ, ನಮಗೆ ಆಳಿನ ಸಮಸ್ಯೆ ಇದ್ದಲ್ಲಿ ನಮಗೆ ಈಸಿಯಾಗಿ ನಮಗೆ ಕೆಲಸ ಮುಗಿಯುತ್ತೆ. ಈಗ ನೋಡ್ಬೋದು, ಈ ವರ್ಷ ನಮಗೆ ಆಳು ಸಿಗಲಿಲ್ಲ, ಹಾಗಾಗಿ ನಾವು ಇದನ್ನ ತರಿಸಿದ್ವಿ. ಎರಡು ದಿನದ ಅಥವಾ ಮೂರು ದಿನದಲ್ಲಿ ನಮ್ಮದು ಎರಡು ತೋಟ, ಅಲ್ಲೊಂದು ಇನ್ನೊಂದು ತೋಟ ಇದೆ, ಎರಡು ತೋಟನೂ ನಮಗೆ ಮುಗಿದೋಯ್ತು. ಒಂದು ವಾರ ನಾವು ಆಳಿಗೆ ಅಡ್ಡಾಡಿ ಸುಮ್ಮನೆ ಅದಕ್ಕೆ ಅಮೌಂಟನ್ನು ವೇಸ್ಟ್ ಮಾಡಿದ್ವಿ. ಈ ರೀತಿ ನೀವು ಆಳಿನ ಸಮಸ್ಯೆ ಇದ್ದಲ್ಲಿ ನೀವು ಆರಾಮಾಗಿ ಈಸಿಯಾಗಿ ಇಬ್ಬರು ಮೂವರು ನಿಮಗೆ ಆಳು ಸಿಕ್ಕರೆ ಸಾಕು, ನೀವು ಕಬ್ಬಿನಲ್ಲಿ ಈಸಿಯಾಗಿ ನಿಮ್ಮ ತೋಟದ ಕಬ್ಬನ್ನು ನೀವು ಕಟ್ ಮಾಡಿಸ್ಬೋದಾಗಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಆಳಿನ ಸಮಸ್ಯೆಯನ್ನು ಕಂಡು ಬರಲ್ಲ.